ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ರಂಗೋಲಿ ಎಲ್ಲ ಇಟ್ಬಿಟ್ಟು ಅದಾದಮೇಲೆ ವೀಡಿಯೋ ಕ್ಯಾಪ್ಚರ್ನ ತಗೊತಾ ಇದ್ದೀನಿ. ಯಾಕಂತ ಅಂದರೆ ಮೊಬೈಲಲ್ಲಿ ಚಾರ್ಜಿಂಗ್ ಬೇರೆ ಇರಲಿಲ್ವಾ, ಹಾಗಾಗಿ ಸ್ವಲ್ಪ ಹೊತ್ತು ಚಾರ್ಜಿಂಗ್ ಹಾಕ್ದೆ, ಮರ್ತೋಗಿದೆ ನೈಟ್ ಹಾಕೋದು. ಹಾಗಾಗಿ ಆಮೇಲೆ ಬೆಳಗ್ಗೆ ಎದ್ದು ಹಾಕ್ದೆ. ಇವಾಗ ಸ್ವಲ್ಪ ಚಿಕ್ಕದಾಗಿ ರಂಗೋಲಿನ ಬಿಡಿಸ್ಬಿಟ್ಟು ಅದಾದ ನಂತರ ಸ್ವಲ್ಪ ವೀಡಿಯೋನ ಶೂಟ್ ಮಾಡ್ಕೊತಾ ಇದ್ದೀನಿ. ವಾತಾವರಣ ನೋಡ್ರಿ ಬೆಳಗ್ಗೆದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇನ್ನು ವ್ಲಾಗನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಹೆಚ್ಚೆಚ್ಚು ಲೈಕ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ಸ್ ಮಾಡಿ, ಓಕೆನಾ? ಹಾಗೆಯೇ ಇವತ್ತು ವಾರ ಇತ್ತಲ್ವ, ಹೂವೇನು ಇರಲಿಲ್ಲ. ವಾರದ ಹಿಂದಿನ ದಿವಸನೇ ಹೂವು ಎಲ್ಲ ಕುಯ್ಕೊಂಡ್ಬಿಡ್ತಾರೆ. ಹಂಗಾಗಿ ಮುಂಚೆ ಯಾರು ಕುಯ್ಕೊತಾರೋ ಅವ್ರಿಗೆ ಆ ಹೂವು. ಈ ರೀತಿ ನಾನು ದಾಸವಾಳ ಎಲೆನ ನಾವು ಕಳ್ಶಕ್ಕೆ ಮುಡಿಸ್ತೀವಿ. ಅದ್ರ ನಿಯಮವಾಗಿ ನಾನು ಅದನ್ನು ಏನು ತುದಿಯಲ್ಲಿ ಏನೇನಿರುತ್ತೆ ಅಲ್ವಾ, ಏನು ಎಲೆಗಳದ್ದು, ಅದನ್ನೆಲ್ಲ ಕಿತ್ಕೊಂಬಂದು ಎಲ್ಲ ತೊಳೆದು ಆಮೇಲೆ ಪೂಜೆಗೆ ಈ ರೀತಿ ಇಟ್ಟಿದ್ದೀನಿ. ಹಾಗೆಯೇ ಒಂದೊಂದು ಮೊಗ್ಗು ಕೂಡ ಇರುತ್ತೆ ಅಲ್ವಾ, ಏನು ತುದಿಯಲ್ಲಿ, ಅದನ್ನೆಲ್ಲನೂ ಕೂಡ ಸೇರಿಸಿ ಮುಡಿಸಿದ್ದೀನಿ ಎಲ್ಲ ಫೋಟೋಗೂ. ಹಾಗೆಯೇ ದೀಪದ ಹತ್ರನೂ ಕೂಡ ಮುಡಿಸಿ ವಾರನ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ವಾರ ಮಾಡಿದ್ದೀನಿ. ಮನೆಯೆಲ್ಲನೂ ಕೂಡ ಒರೆಸಿದ್ದೆ. ಬಾಗಿಲಿಗೆಲ್ಲನೂ ವಿಭೂತಿ ಬರುತ್ತೆ ನೋಡಿರಿ, ವಿಭೂತಿ ಎಲ್ಲ ನೀಟಾಗಿ ಏನು ಪುಡಿ ಮಾಡಿಕೊಂಡು ಅದಕ್ಕೆಲ್ಲ ನೀರು ಹಾಕಿ ಮಿಕ್ಸ್ ಮಾಡಿ ಫೋಟೋಗೆಲ್ಲ ಒರೆಸಿ ಅದಕ್ಕೆ ಹಾಕಿ ಆಮೇಲೆ ಬಾಗಿಲಿಗೆಲ್ಲನೂ ಇಟ್ಟು ಆಮೇಲೆ ಅರಿಶಿನ ಕುಂಕುಮ ಇಟ್ಟು ಎಲ್ಲ ವಾರನ ಮಾಡಿದ್ದೀನಿ, ಪೂಜೆ ಮಾಡಿದ್ದೀನಿ. ಈ ರೀತಿ ಇದೆ ನೋಡಿ. ತುಳಸಿ ಗಿಡ ಚೆನ್ನಾಗಿ ಬರ್ತಾ ಇದೆ. ಇದು ಕೃಷ್ಣ ತುಳಸಿ ಮತ್ತು ಲಕ್ಷ್ಮೀ ತುಳಸಿ ಎರಡೂ ಕೂಡ ಇದೆ. ಮಣ್ಣಿಲ್ಲ ನೋಡ್ರಿ, ಅದು ನೀರು ಹಾಕ್ತಾ ಹಾಕ್ತಾ ಅದು ಹಂಗೆ ಮಣ್ಣೆಲ್ಲ ನೀರು ಜೊತೆ ಇಳ್ಕೊಂಡು ಹೋಗ್ತಾ ಇರುತ್ತೆ. ಸ್ವಲ್ಪ ಮಣ್ಣು ತುಂಬಬೇಕು ಅದಕ್ಕೆ. ನಿನ್ನೆ ಸಾಯಂಕಾಲ ಬಟ್ಟೆ ಎಲ್ಲನೂ ಕೂಡ ತೊಳೆದಾಕಿದೆ. ನೋಡ್ತಾ ಇರ್ಬೋದು ಈ ರೀತಿ ಇದೆ. ಮಕ್ಕಳು ಬಟ್ಟೆ ತುಂಬಾ ಇರುತ್ತೆ, ಯಾಕಂದರೆ ಇವಾಗ ಯೂನಿಫಾರ್ಮ್ ಕೊಟ್ಟಿಲ್ಲ ನೋಡಿ ನನ್ನ ಮಗನಿಗೆ. ಹಂಗಾಗಿ ಬಟ್ಟೆಗಳು ಡೈಲಿ ಒಂದೊಂದು ಒಂದೊಂದು ಬಟ್ಟೆ ಹಾಕ್ತಾನೆ ಇರಬೇಕು. ಆಮೇಲೆ ಮತ್ತೆ ಅಲ್ಲಿಂದ ಬಂದಮೇಲೆ ಪ್ಯಾಂಟು ಪ್ಯಾಂಟ್ ಚೇಂಜ್ ಮಾಡಿ ಒಂದು ಚಡ್ಡಿ ಹಾಕಬೇಕು ಅವನಿಗೆ. ಪ್ಯಾಂಟೆಲ್ಲ ಇದ್ದರೆ ಅವಕ್ಕೂ ಕೂಡ ಇಕ್ಕಟ್ಟಂತ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆ ನಮ್ಮವು ಬಟ್ಟೆ ಎಲ್ಲನೂ ಕೂಡ ಹಾಕಿದ್ದೀನಿ. ಹಾಗೆಯೇ ಒಣಗಾಕಿದ್ದೀವಿ, ನೋಡ್ತಾ ಇರ್ಬೋದು. ಇವಾಗ ಜಾಗ ಸ್ವಲ್ಪ ಕಮ್ಮಿ. ಫಸ್ಟು ಮಕ್ಕಳು ಬಟ್ಟೆ, ನಮಗಿಂತ ಫಸ್ಟು ಮಕ್ಕಳು ಬಟ್ಟೆ ಒಣಗಲಿ ಅಂತ ಅಂದ್ಬಿಟ್ಟು ನಾನು ಇನ್ನು ಸಂಜೆ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಆಲೂಗೆಡ್ಡೆ, ಅದಾದ ನಂತರ ಗೋರಿಕಾಯಿ, ಬೀನ್ಸ್ ಕಾಳು ಇವೆಲ್ಲ ಹಾಕ್ಬಿಟ್ಟು ಸಾಂಬಾರನ್ನ ಮಾಡೋಣ. ಇದ್ರ ಜೊತೆಗೆ ಮಸಾಲೆನೂ ಕೂಡ ರುಬ್ಕೊಂಡಿದ್ದೀನಿ. ಮಸಾಲೆ ಸಾಂಬಾರು ಜೊತೆಗೆ ಆಮೇಲೆ ಬೇಯ್ತಾ ಇರ್ಬೇಕಾದ್ರೆ ಬೇಯಿಸ್ಕೊಂಡಿರುವಂಥ ಮೊಟ್ಟೆನ ಸಿಪ್ಪೆ ಸುಲಿದ್ಬಿಟ್ಟು ಅದಾದ ನಂತರ ಸಾಂಬಾರು ಒಳಗಡೆ ಹಾಕೋದು, ತುಂಬ ಟೇಸ್ಟ್ ಬರುತ್ತೆ. ಆಮೇಲೆ ಒಡೆದಾಕಿದ್ರೆ ಅಷ್ಟೇನು ನನಗೆ ಇಷ್ಟ ಆಗೋಲ್ಲ, ಬೇಯಿಸಿ ಹಾಕಿದ್ರೆ ಒಂದೊಂದು ಮೊಟ್ಟೆ ತಿನ್ನೋದಕ್ಕೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತಲ್ವ. ಹಂಗಾಗಿ ಈರುಳ್ಳಿ, ಟೊಮೊಟೊ ಅದೆಲ್ಲ ಒಗ್ಗರಣೆ ಮಾಡ್ಕೋಬೇಕು. ಟೊಮೊಟೊ ಒಗ್ಗರಣೆ ಮಾಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಈರುಳ್ಳಿ ಮಾಡಿಕೊಂಡು ಟೊಮೊಟೊನ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡೋದು, ಅಂದರೆ ಮಸಾಲೆ ರುಬ್ಕೊಂಡಿರ್ತೀವಲ್ಲ ಅದರೊಳಗಡೆನೇ ಹಾಕೋದು. ಇನ್ನು ಈರುಳ್ಳಿ ಟೊಮೊಟೊ ನೀ ಎಣ್ಣೆಲಿ ಫ್ರೈ ಮಾಡ್ಕೊಂಡು ರುಬ್ಕೊಳ್ಳೋಕೆ ಹಾಕ್ಕೊಂಡ್ರೆ ಇನ್ನೂ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ನಾವೇನು ತರಕಾರಿಗಳನ್ನ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಕೂಡ ಒಗ್ಗರಣೆಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡಿಕೊಂಡು ನಾವು ಏನು ರುಬ್ಕೊಂಡಿರ್ತೀವಲ್ವ ಮಸಾಲೆನ ಅದನ್ನ ಹಾಕ್ಕೊಂಡು ಎಷ್ಟು ಬೇಕು ಸಾಂಬಾರು ಅಷ್ಟು ಮೆಸರ್ಮೆಂಟಲ್ಲಿ ಏನು ನೀರನ್ನು ಹಾಕ್ಕೊಳ್ಳೋದು. ಅದಾದ ನಂತರ ಒಂದು ನಾಲ್ಕೈದು ವಿಷಲ್ನ ಬರ್ಸ್ಕೊಂಡು ಅದಾದ ನಂತರ ಒಂದು ಪಾತ್ರೆಗೆ ಬಗ್ಗಿಸ್ಕೊತೀವಲ್ಲ ಅದ್ರ ಜೊತೆಗೆ ಮೊಟ್ಟೆ ಹಾಕಿ ಒಂದೆರಡು ಕುದಿ ಕುದಿಸ್ಬಿಟ್ರೆ ಮೊಟ್ಟೆ ಒಳಗಡೆಯೂ ಕೂಡ ಸಾಂಬಾರು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಅಂದರೆ ಟೇಸ್ಟು ತಿನ್ಬೇಕಾದ್ರೆ ಸಾಂಬಾರು ಮುದ್ದೆಗೆ, ಅನ್ನಕ್ಕೆ, ಹಾಗೆಯೇ ಏನಾದ್ರು ಚಪಾತಿಗೆ ಏನಕ್ಕಾದರೂ ಆಯಿತು ಚೆನ್ನಾಗಿರುತ್ತೆ. ಗಟ್ಟಿ ಮಾಡಿದ್ರೆ ಗಟ್ಟಿಯೂ ಕೂಡ ಈ ಥರ ಚಪಾತಿ ದೋಸೆಗೆ ಚೆನ್ನಾಗಿರುತ್ತೆ. ತೀರಾ ತೆಳ್ಳಗೆ ಮಾಡಿದ್ರೂ ಏನು ಅಡುಗೆ ಅನ್ನನೋ ಇದು ರೈಸು ಮುದ್ದೆ ಇವಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಗಟ್ಟಿ ತೆಳು ನಮ್ಮ ಮೇಲೆ ಬಿಟ್ಟಿದ್ದು. ನಮ್ಮ ಮನೆಗಳಲ್ಲಿ ಯಾವ ರೀತಿ ತಿಂತಾರೆ, ತೆಳುವಾಗಿ ತಿಂತಾರೆ ಸಾಂಬಾರು ಅಥವಾ ಸ್ವಲ್ಪ ಗಟ್ಟಿನೇ ಇರಬೇಕು, ಮೀಡಿಯಮ್ ಇರಬೇಕು, ಅದ್ರ ಮೇಲೆ ಡಿಪೆಂಡು. ಮಸಾಲೆ ಎಲ್ಲನೂ ಮಾಮೂಲಿ ಏನು ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಏನು ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ, ಇಲ್ಲಾಂದರೆ ಚಿಲ್ಲಿ ಪೌಡರು, ಸಾಂಬಾರು ಪೌಡರು, ಒಂದು ಸ್ವಲ್ಪ ಗರಂ ಮಸಾಲ, ಬೆಳ್ಳುಳ್ಳಿ, ಇನ್ನು ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಹಾಗೆಯೇ ಒಂದೇ ಒಂದು ಚಕ್ಕೆ ಹಾಕ್ಕೋಬೇಕು, ಎರಡು ಮೆಣಸು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ರೀತಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಕಾಯನ್ನು ಹಾಕ್ಕೊಂಡಿದ್ದೀನಿ, ಕಾಯಿ ಇರಲಿಲ್ಲ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಈ ರೀತಿ ನೋಡಿ ವಿಷಲ್ನ ಕ್ಲೋಸ್ ಮಾಡಿದ್ರೆ, ಕುಕ್ಕರ್ ಕ್ಲೋಸ್ ಮಾಡಿದ್ರೆ ಅಲ್ಲಿಗೆ ಸಾಂಬಾರು ರೆಡಿ ಆಗುತ್ತೆ. ಅದು ವಿಸಲ್ ಬರೋ ಅಷ್ಟೊತ್ತಿಗೆ ಬೇಯಿಸ್ಕೊಂಡಿದ್ನಲ್ವ ಮೊಟ್ಟೆನ, ಅದನ್ನೆಲ್ಲನೂ ಕೂಡ ಇವಾಗ ಸುಲಿತಾ ಕೂತ್ಕೊತೀನಿ. ನನ್ನ ಮಕ್ಕಳು ಅಷ್ಟೇ, ಇವಾಗ ಸುಲಿತಾ ಇರ್ತೀನಲ್ವ, ನನಗೇನಮ್ಮ ನನಗೆ ಅಮ್ಮ ಅಂತ ಅಂದ್ಬಿಟ್ಟು ಕೇಳ್ತಿರ್ತಾರೆ. ಅದಾದ ನಂತರ ಇನ್ನೊಂದು, ನನ್ನ ಚಿಕ್ಕ ಮಗ ನಮ್ಮ ದೊಡ್ಡವನು ತಿಂತಿದ್ದಾನೆ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕವನು ಕೂಡ ತಿಂತಾಯಿದ್ದಾನೆ. ನನ್ನ ಮಕ್ಳ ಹೆಸ್ರು ಮೇಯ್ನು ಕೇಳ್ತಾಯಿದ್ರಿ ಯಾವಾಗಲೂ. ಇವನ ಹೆಸ್ರು, ಚಿಕ್ಕವನ ಹೆಸ್ರು ಚಿಂಕು, ಸಾರಿ ದೊಡ್ಡವನ ಹೆಸ್ರು ಚಿಂಕು, ಅವನ ಹೆಸ್ರು ಒರ್ಜಿನಲ್ ನೇಮು ರುಶಾಂತ್, ನಾವು ಪೆಟ್ ನೇಮು ಚಿಂಕು ಅಂತ ಕರೆಯೋದು. ಇನ್ನು ಈ ನೇಮ್ ಬಂದು ಇಟ್ಟಿದ್ದು ನಮ್ಮಮ್ಮ, ಅವನು ಹುಟ್ದಾಗ್ಲೇ ಚಿಂಕು ಚಿಂಕು ಅಂತ ಕರೆದು ಅದೇ ರೂಢಿ ಆಯಿತು. ಇನ್ನು ಎರಡನೇವ್ನು ಬಂದು ಅವನು ಸಂಕಷ್ಟಹರ ಚತುರ್ಥಿ ದಿವಸ ಹುಟ್ಟಿರೋದು. ಅವನ ಹೆಸ್ರು ಚೋಟು. ಅವನಿಗೆ ಚಾ ಚೌ ಚೌತಿನ ದಿನ ಹುಟ್ಟಿರೋದ್ರಿಂದ ಚಾ ಚೂ ಚೇ ಇದರಿಂದನೇ ಬಂದಿರೋದು, ಇನ್ಯಾವುದು ಕೂಡ ಹೆಸ್ರು ಬಂದಿಲ್ಲ. ಹಂಗಾಗಿ ಅವ್ನ ನೇಮ್ ಬಂದು ಚರಿತ್ ಅಂತ ನೇಮ್ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನಿಗಿನ್ನೂ ಕೂಡ ನೇಮು ನಾಮಕರಣನ ಮಾಡಿಲ್ಲ ನಾನು. ಚರಿತ್ ಅಂತ ಇಡಬೇಕಂತ ಅಂದ್ಕೊಂಡಿದ್ದೀನಿ. ನಾವು ಚೋಟು ಅಂತ ಕರಿತೀವಿ ಅಷ್ಟೇ. ಅದಕ್ಕೆ ಚಿಂಕು ಚೋಟು ಅಂತ pet name. Rushanth Charith, pet name ಬಂದು ಚಿಂಕು ಚೋಟು. ಈ ರೀತಿ ಹೆಸರು ನೇಮ್ ನೇಮ್ಗಳು ಹೆಸರು ಅಂದರೆ ಉತ್ತರ ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ಇನ್ನು ಮೊಟ್ಟೆ ಎಲ್ಲ ಸುಲಿತಾ ಇದ್ನಲ್ವ, ಒಂದೊಂದೇ ಒಂದೊಂದೇ ಒಂದು ಅರ್ಧ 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 ಕೇಳ್ತಾಯಿದ್ರು. ನಮ್ಮ ಚಿಂಕು ತಿಂತಾ ಇದ್ದ ಅಂತ ಅಂದ್ಬಿಟ್ಟು ಚೋಟು ಇಸ್ಕೊಂಡು ಇಸ್ಕೊಂಡು ತಿಂತಾ ಇರೋದು. ಅವನು ಮೊಟ್ಟೆ ಫಸ್ಟ್ ಆಫ್ ಆಲ್ ತಿನ್ನಲ್ಲ ಡೈರೆಕ್ಟಾಗಿ, ಯಾಕಂದರೆ ಅವನಿಗೆ ಸ್ವಲ್ಪ ಒಗ್ಗರಣೆ ಮಾಡಿರಬೇಕು, ಅಂದರೆ ಎಗ್ ಬುರ್ಜಿ ಥರ ಮಾಡ್ತೀವಿ ನೋಡಿ, ಆ ಥರ ಮಾಡಿಕೊಟ್ರೆ ಮಾತ್ರನೇ ಅವನು ತಿನ್ನೋದು.
ಈ ರೀತಿ ಒಂದು ಸಿಂಪಲ್ ವ್ಲಾಗು. ಯಾವ ಥರ ಅಂದರೆ ಒಂದು ರೆಸಿಪಿ ಮಾಡಿ ತೋರಿಸಿದ್ದೀನಿ, ಇನ್ನು ಪೂಜೆ ಮಾಡಿರೋದೆಲ್ಲನೂ ಕೂಡ ಶೇರ್ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನು ವ್ಲಾಗಲ್ಲಿ ಏನು ತೋರ್ಸೋದಕ್ಕೆ ಹೋಗಿಲ್ಲ. ಒಂದೊಂದು ವ್ಲಾಗನ್ನು ಇಷ್ಟಿಷ್ಟು ವ್ಲಾಗನ್ನು ಮಾಡಬೇಕು, ಒಂದೊಂದು ದಿನದ್ದು ಇಷ್ಟು ವ್ಲಾಗನ್ನು ಅಂದರೆ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿ ಇಟ್ಟಿರ್ತೀನಲ್ವ, ಹಂಗಾಗಿ ಅದನ್ನು ಶೇರ್ ಮಾಡ್ಕೊತಾ ಬರ್ತೀನಿ. ನಮಗೆ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ನಮಗೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ವೀಡಿಯೋಸ್ ಎಲ್ಲ ಮಾಡ್ಕೊತೀನಿ, ಅಪ್ಲೋಡ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಓಕೆ, ನಿಮಗೆ ಹೇಗೆ ಅನ್ನಿಸ್ತು ವ್ಲಾಗು ಅನ್ನೋದನ್ನು ಕೂಡ ತಪ್ಪದೇ ಕಮೆಂಟ್ ಮಾಡಿ, ಜಾಸ್ತಿ ಕಮೆಂಟ್ ಮಾಡಿ, ಮೋಟಿವೇಟ್ ಮಾಡಿ, ಓಕೆನಾ? ನನ್ನಿಂದ ಮೋಟಿವೇಟ್ ಆಗಿರೋರು ತುಂಬ ಜನ, ಭಾಳ ಜನ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಯಾಕಂದರೆ ಕಮೆಂಟ್ಸಲ್ಲಿ ಹೇಳ್ತಾ ಇರ್ತಾರಲ್ಲ, ಹಂಗಾಗಿ ಗೊತ್ತಾಗುತ್ತೆ. ನೀವು ಅಷ್ಟೇ ನಮಗೂ ಕೂಡ ಮೋಟಿವೇಟ್ ಮಾಡಬೇಕು, ಕಮೆಂಟ್ ಮಾಡಬೇಕು ಒಳ್ಳೆ ರೀತಿಯಲ್ಲಿ. ನಾವು ಹೆಚ್ಚೆಚ್ಚು ವೀಡಿಯೋಸ್ ಮಾಡೋದಕ್ಕೆ ನಮಗೂ ಅನುಕೂಲ ಆಗುತ್ತೆ ಅಲ್ವಾ? ಹಾಗಾಗಿ ಮುದ್ದೆನೂ ಮಾಡಿ ಇಟ್ಟಿದ್ದೀನಿ, ಹಾಗೆಯೇ ರೈಸು ಬಸ್ತಿ ಮಾಡಿದ್ದೆ, ಸಾಂಬಾರು ಕೂಡ ರೆಡಿ ಆಯಿತು. ಈ ರೀತಿ ಇದೆ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ.